Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ತಪ್ಪದೆ ನಿಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಇಟ್ಟರೆ ದುಡ್ಡಿನ ಮಳೆಯೇ ಸುರಿಯುತ್ತೆ. ದುಡ್ಡು ಅನ್ನೋದು ನಮ್ಮ ಕಡೆ ಹುಡ್ಕೊಂಡು ಬರುತ್ತೆ. ಧನದ ರೇಖೆ ನಮಗೆ ಮುಚ್ಚೋಗಿದೆ, ಎಷ್ಟೇ ಟ್ರೈ ಮಾಡಿದ್ರು ಯಾವುದೇ ರೂಪದಲ್ಲಿ ಎಷ್ಟು ಕಷ್ಟಪಡ್ತಾಯಿದ್ರು ಕೂಡ ದುಡ್ಡು ಅನ್ನೋದು ನಮಗೆ ಬರ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ತಪ್ಪದೆ. ಯಾಕಂದರೆ ಮನೆಯಲ್ಲಿ ನಮಗೆ ಯಾವಾಗಲೂ ನಾವು ಎಷ್ಟೇ ಸಂಪಾದನೆ ಮಾಡಲಿ, ಎಷ್ಟೇ ಕೋಟಿಗೆ ಬಾಳಿದ್ರೂ ಕೂಡ ತಿನ್ನೋದು ನಾವು ಅನ್ನವನ್ನೇ. ಅದಕ್ಕೆ ಪ್ರತಿನಿತ್ಯ ಸ್ನೇಹಿತರೆ ಅಡಿಗೆ ಮಾಡೋದಕ್ಕೆ ಮುಂಚೆ ಅನ್ನ ಮಾಡ್ತೀವಲ್ವ, ಅನ್ನ ಮಾಡುವಾಗ ನೀವು ಅನ್ನ ಮಾಡುವ ಒಂದು ಅಳತೆ ಬಟ್ಲನ್ನು ಇಟ್ಕೊಂಡಿರ್ತೀರಲ್ವ, ಅದನ್ನು ನೀವು ಮನೆಯಲ್ಲಿ ಅಕ್ಕಿ ಬೇಯಿಸೋದಕ್ಕೆ ಅಂತ ತಗೊಳ್ಳುವಾಗ ಏನು ಮಾಡಬೇಕು ಅಂದರೆ ಒಂದೊಂದು ಇಡೀ ಅಥವಾ ಒಂದು ಬೊಗಸೆ ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತೋ ಆ ಥರ ನೀವು ಒಂದೊಂದು ಇಡೀ ಆದರೂ ಪರವಾಗಿಲ್ಲ, ಪಕ್ಕಕ್ಕೆ ಎತ್ತಿಡಬೇಡಿ. ಈ ಥರ ಎತ್ತಿಟ್ಟಾಗ ಪ್ರತಿನಿತ್ಯ ಒಬ್ಬರಿಗೆ ನಾವು ಅನ್ನದಾನ ಮಾಡಿದ ರೀತಿಯಲ್ಲೇ, ಯಾಕಂದರೆ ಪ್ರತಿ ದಾನದಲ್ಲೂ ಕೂಡ ಅನ್ನದಾನ ಅನ್ನೋದು ತುಂಬಾ ಶ್ರೇಯಸ್ಕರ, ಶ್ರೇಷ್ಠವಾಗಿರುವಂಥದ್ದು. ನಮಗೆ ಇರುವಂಥ ಸಮಸ್ಯೆಗಳು, ಕಣ್ಣೀರು, ಬಾಧೆ ಎಲ್ಲವೂ ಹೋಗ್ಲಾಡಿಸುತ್ತೆ ನಾವು ಒಬ್ಬರಿಗೆ ಅನ್ನದಾನ ಮಾಡಿದಾಗ. ಈ ಥರ ಎತ್ತಿಟ್ಬಿಟ್ಟು ನೀವು ತಿಂಗಳಾಗುತ್ತಲ್ವ, ತಿಂಗಳ ಕೊನೆಯಲ್ಲಿ ನೀವು ಅಥವಾ ಎರಡು ತಿಂಗಳಾದ ಮೇಲೆ ಯಾರಿಗಾದರೂ ಇದರ ಅವಶ್ಯಕತೆ ಇರುತ್ತಲ್ವ ಅವ್ರಿಗೆ ಕೊಡ್ತಾ ಬನ್ನಿ. ಈ ಥರ ಕೊಟ್ಟಾಗ ಎಷ್ಟೇ ಕಠಿಣ ಸಮಸ್ಯೆಗಳಲ್ಲಿ ನೀವು ಒದ್ದಾಡ್ತಾ ಇದ್ದರೂ ಆ ಸಮಸ್ಯೆಗಳಿಂದ ನಮಗೆ ದಾರಿ ಕಾಣ್ತಾ ಇಲ್ಲ, ನಿಂತಿರುವ ಕೆಲಸಗಳು ಕೂಡ ಆಗಬೇಕು ಅಂತ ಹೇಳಿದ್ರೆ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ತುಂಬ ಚೆನ್ನಾಗಿರುತ್ತೆ. ದೇವರ ಅನುಗ್ರಹ ಅನ್ನೋದು ತಪ್ಪದೆ ನಮ್ಮ ಮೇಲೆ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ. ಒಂದೊಂದು ಬೊಗಸೆ ಆದರೆ ಇನ್ನೂ ಜಾಸ್ತಿ ಆಗುತ್ತೆ, ಆದರೆ ಒಂದೊಂದು ಇಡೀ ಆದರೆ ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಆಗಬಹುದು ತಿಂಗಳಿಗೆ. ಇದನ್ನು ನಾವು ಕೊಟ್ಟಾಗ ತುಂಬ, ಯಾಕಂದರೆ ಎಷ್ಟೋ ಜನಕ್ಕೆ ಇದರ ಅಗತ್ಯ ಇರುತ್ತೆ. ಅದನ್ನು ಕೊಟ್ಟಿದ್ದೀವಿ ನೋಡಿ, ಆ ಪುಣ್ಯ ಅನ್ನೋದು ಎಲ್ಲೂ ಕೂಡ ವ್ಯರ್ಥ ಆಗೋದಿಲ್ಲ. ಈ ಪ್ರಯತ್ನವನ್ನು ನೀವು ಪಡಿ ಸ್ನೇಹಿತರೆ. ಇದು ತುಂಬ ಮುಖ್ಯವಾಗಿರುವಂಥದ್ದು. ನಮ್ಮ ಮನೆಯಲ್ಲಿ ಯಾವಾಗಲೂ ಸದಾ ಕಾಲ ಕೂಡ ಅನ್ನಕ್ಕೆ ಕಡಿಮೆ ಆಗೋದಿಲ್ಲ. ಯಾರು ಬಂದರೂ ಕೂಡ ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ನೆಲೆಸಿರುವಂಥದ್ದಾಗುತ್ತೆ. ಅದಕ್ಕೆ ಈ ಪ್ರಯತ್ನವನ್ನು ಪಡಿ. ಇದರ ಜೊತೆ ನಮ್ಮ ಮನೆಯ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಇಟ್ಟಾಗ ಪ್ರತಿಯೊಬ್ಬರಿಗೂ ಕೂಡ ನಾವು ಗ್ರಾಸರೀಸ್ ತಗೊಂಡು ಬರ್ತೀವಲ್ವ, ಎಷ್ಟೋ ಜನಕ್ಕೆ ದುಡ್ಡಿರುವಂಥವ್ರಿಗೆ ಇದು ಒಂದು ಸಮಸ್ಯೆ ಅನ್ನೋದು ಅನಿಸೋದಿಲ್ಲ. ಆದರೆ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಎಲ್ಲ ರೀತಿಯ ಗ್ರಾಸರೀಸು ಸಾಮಗ್ರಿಗಳನ್ನು ತಗೊಂಡು ಬರೋದಕ್ಕಾಗೋದಿಲ್ಲ. ಅಂತಹವರು ಈ ಪ್ರಯತ್ನವನ್ನು ಪಟ್ಟರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅನ್ನಕ್ಕೆ ಕಡಿಮೆ ಆಗೋದಿಲ್ಲ. ಅನ್ನಪೂರ್ಣೇಶ್ವರಿ ಮನೆಯಲ್ಲಿ ನೆಲೆಸ್ತಾಳೆ. ನೀವು ಯಾವುದೇ ಒಂದು ರೀತಿಯಲ್ಲಿ ಗ್ರಾಸರೀಸು ನಿಮ್ಮ ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ ಅಂದರೆ ಅಡುಗೆ ಸಾಮಗ್ರಿಗಳು, ಅದರ ಜೊತೆ ಮಹಾಲಕ್ಷ್ಮಿ ಪ್ರಸನ್ನಗೊಂಡು ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸ್ತಾಳೆ ಆ ತಾಯಿ. ಅದಕ್ಕೆ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಇದನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ದುಡ್ಡು ನಾವು ಕೊಟ್ಟು ಕೇಳ್ತಾ ಇದ್ರು ಕೂಡ ಕೊಡ್ತಾ ಇಲ್ಲ ಅವರು ಅಂತ ಹೇಳಿದ್ರೆ ಅಂತಹದ್ದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಅಂದರೆ ನಮಗೆ ದುಡ್ಡು ನಮ್ಮನ್ನೇ ಹುಡುಕಿ ಬರುತ್ತೆ. ಎಷ್ಟೋ ಜನ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಅಥವಾ ಫೋನ್ಗೆ ರೆಸ್ಪಾಂಡ್ ಮಾಡದೇ ಇದ್ದರೂ ಕೂಡ ಅಂತಹವರು ಫೋನನ್ನು ತೆಗೀತಾರೆ, ಪಿಕ್ ಮಾಡ್ತಾರೆ, ಕೊಡ್ತೀವಿ ನಿಮ್ಮ ದುಡ್ಡನ್ನು ಅಂತ ಹೇಳ್ತಾರೆ. ಅಷ್ಟು ಬದಲಾವಣೆ ಅನ್ನೋದು ಈ ಒಂದು ಪರಿಹಾರದಿಂದ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರ ಬರೀ ನಮಗೆ ಈ ರೇಷನ್ ತಗೊಂಡು ಬರ್ತೀವಿ ನೋಡಿ ಅದಕ್ಕೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಹೋಗ್ಲಾಡ್ಸೋದಕ್ಕೆ ಈ ರೀತಿಯ ಪ್ರಯತ್ನ ಅನ್ನೋದು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಾಲಕ್ಷ್ಮಿನೇ, ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಇದನ್ನು ನೀವು ಮಾಡಿಕೊಳ್ಳುವಾಗ ನಂಬಿಕೆಯಿಂದ ಎಲ್ಲ ರೀತಿಯ ಒಂದು ಪೂಜೆ ಪುನಸ್ಕಾರ ಆದಮೇಲೆ ಸಂಜೆ ಸಮಯದಲ್ಲಿ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನಾವು ಮಾಡಿಕೊಂಡ್ರೆ, ಯಾಕಂದರೆ ಮಹಾಲಕ್ಷ್ಮಿ ಆ ದಿನ ಎಲ್ಲರ ಮನೆಯಲ್ಲೂ ಕೂಡ ಆ ತಾಯಿಯನ್ನು ಅವರವರ ಶಕ್ತಿಯ ಅನುಸಾರ ಪೂಜೆ ಮಾಡಿರ್ತಾರೆ, ಆ ಅಲಂಕಾರ ಮಾಡಿರ್ತಾರೆ. ದೇವಾನುದೇವತೆಗಳು ಕೂಡ ಭೂಲೋಕಕ್ಕೆ ಬರ್ತಾರೆ ಆಶೀರ್ವಾದ ಮಾಡೋದಕ್ಕೆ. ಆ ಸಮಯದಲ್ಲೇ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಕ್ಕಿ ಡಬ್ಬದಲ್ಲಿ ಯಾವಾಗಲೂ ಅಷ್ಟೇ ನಾವು ಪೂರ್ತಿ ಅಕ್ಕಿ ಡಬ್ಬ ಖಾಲಿಯಾಗುವವರೆಗೂ ಇರಬಾರ್ದು ಸ್ನೇಹಿತರೆ. ಅದನ್ನು ನೋಡಿಕೊಂಡು ಮೊದಲೇ ಸ್ವಲ್ಪ ಇರಬೇಕಾದ್ರೆ ತಗೊಳ್ಬೇಕು. ಪೂರ್ತಿ ಖಾಲಿ ಆದಮೇಲೆ ಅದನ್ನು ನಾವು ಮತ್ತೆ ತೊಳೆಯೋದು, ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀವಲ್ವ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಖಾಲಿ ಆಗುವವರೆಗೂ ಇದ್ದರೆ ಅದು ನಮಗೆ ಮತ್ತೆ ಮತ್ತೆ ಕಷ್ಟಗಳನ್ನು ತಂದುಕೊಡುತ್ತೆ. ಸ್ವಲ್ಪ ಇರಬೇಕಾದ್ರೇ ನಾವು ತಗೊಂಡು ಬಂದು ಅದನ್ನು ಬೇಕಂದರೆ ಒಂದು ಕಡೆ ಶಿಫ್ಟ್ ಮಾಡಿ ಇದನ್ನು, ಅಂದರೆ ನಾವು ಏನು ಕಂಟೈನರ್ ಇಟ್ಕೊಂಡಿರ್ತೀವಿ ಅಥವಾ ಒಂದು ಬಾಕ್ಸ್ ಅನ್ನೋದು ಇಟ್ಕೊಂಡಿರ್ತೀವಿ. ತುಂಬ ಜನ ತಿಂಗಳಿಗಾಗುವಷ್ಟು ತಗೊಂಡು ಬರ್ತಾರೆ, ಅಥವಾ ಎರಡು ತಿಂಗಳಿಗಾಗುವಷ್ಟು, ಇಲ್ಲಾಂದರೆ ಹದಿನೈದು ದಿನಕ್ಕೆ, ಇಲ್ಲಾಂದರೆ ವಾರಕ್ಕೊಮ್ಮೆ ತಗೊಂಡು ಬರೋರು ಕೂಡ ಇರ್ತಾರೆ. ನೀವು ಎಷ್ಟು ದಿನಕ್ಕಾದರೂ ತಗೊಂಡು ಬನ್ನಿ. ತಗೊಂಡು ಬಂದಾಗ ಈ ರೀತಿ ಫಾಲೋ ಮಾಡಿ. ಅರಿಶಿಣದ ಬಟ್ಟೆಯನ್ನು ತಗೊಳ್ಳಿ. ಸ್ವಲ್ಪ ನಿಮಗೆ ಅರಿಶಿಣ ಬಟ್ಟೆ ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಅರಿಶಿಣದ ನೀರಲ್ಲಿ ಅದನ್ನು ಒಣಗಿಸ್ಕೊಳ್ಳಿ. ತಗೊಂಡು ಅದ್ರ ಮೇಲೆ ನೀವು ಒಂದು ರೂಪಾಯಿ ಕಾಯಿನು ಹಾಗೂ ನೋಡಿ, ಇದರಲ್ಲಿ ತಿಳಿಸಿರುವಂಥ ಲವಂಗ ಹಾಗೂ ಏಲಕ್ಕಿಯನ್ನು ಮೂರು ಮೂರು ಹಾಕ್ಕೊಳ್ಳಿ, ಅಥವಾ ಇಲ್ಲಾಂದರೆ ಐದು ಹಾಕ್ಕೊಳ್ಬಹುದು. ಕರ್ಪೂರ ಸ್ವಲ್ಪ ಹಾಕ್ಕೊಳ್ಬೇಕು. ತುಳಸಿ ಎಲೆಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ತುಳಸಿ ಎಲೆಗಳನ್ನು ನಾವು ಹಾಕ್ಕೊಂಡ್ರೆ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ, ಶ್ರೀಮನ್ನಾರಾಯಣ ಸಮೇತ ತಾಯಿ ನಮ್ಮ ಮನೆಗೆ ಬರ್ತಾಳೆ. ಇಷ್ಟನ್ನು ನೀವು ಇದನ್ನು ಗಂಟು ಕಟ್ಟಬೇಕು. ಆ ಒಂದು ರೂಪಾಯಿ ಅನ್ನೋದು ಅದರಲ್ಲಿ ಹಾಕಿರುವಂಥ ಪಚ್ಚ ಕರ್ಪೂರ ಆಗಿರಬಹುದು, ಲವಂಗ ಆಗಿರಬಹುದು, ಏಲಕ್ಕಿ ಆಗಿರಬಹುದು, ಇದೆಲ್ಲವೂ ಕೂಡ ನಮ್ಮ ಹಣಕಾಸಿನ ಒಂದು ಸಮಸ್ಯೆಗಳನ್ನು ಹೋಗಲಾಡಿಸಿ ಜಾಸ್ತಿ ನಮಗೆ ಬರುವ ರೀತಿ ಮಾಡುತ್ತೆ. ಆ ವಸ್ತುಗಳಿಗೆ ಅಷ್ಟೊಂದು ಶಕ್ತಿ ಅನ್ನೋದು ಇರೋದರಿಂದ ಈ ವಸ್ತುಗಳನ್ನೆಲ್ಲ ನೀವು ಗಂಟು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ನಿಮ್ಮ ಅಕ್ಕಿ ಡಬ್ಬದಲ್ಲಿ ಹಾಕಬೇಕಾಗುತ್ತೆ. ಅಕ್ಕಿ ಡಬ್ಬದಲ್ಲಿ ನಾವು ಕೆಳಗಡೆ ಇಡಬೇಕಾ ಮೇಲೆ ಇಟ್ಟರೆ ಆಯಿತಾ ಅಂತೆಲ್ಲ ಕೇಳ್ತೀರಾ. ಸ್ವಲ್ಪ ಅಕ್ಕಿ ಡಬ್ಬದಲ್ಲಿ ತೆಗೆದುಬಿಟ್ಟು ಅದನ್ನು ಹಾಕಿ ಆಮೇಲೆ ಇದನ್ನು ನೀವೇನು ಮಾಡಬೇಕು ಅಂದರೆ, ಮತ್ತೆ ಯಾವುದಾದ್ರೂ ವಿಶೇಷ ದಿನಗಳು ಬರುತ್ತಲ್ವ ನಮಗೆ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಶುಕ್ರವಾರ, ಇನ್ನೂ ವಿಶೇಷ ಹಬ್ಬಗಳು ಬರ್ತಾನೆ ಇರುತ್ತೆ ಸಾಲು ಸಾಲಾಗಿ. ಆವಾಗ ನಾವು ಯಾವಾಗಾದರೂ ಬದಲಾವಣೆ ಮಾಡ್ಕೊಳ್ಬಹುದು. ಇದನ್ನು ಒಂದು ಹದಿನೈದು ದಿನ ತಿಂಗಳಿಟ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಮೇಲೆ ಏನೂ ಇಟ್ಕೊಳ್ಳೋದು ಬೇಡ, ಯಾಕಂದರೆ ಅದಕ್ಕೆ ಮೇಲೆ ಇಟ್ಕೊಂಡ್ರೂ ಕೂಡ ಅದರ ಶಕ್ತಿ ಅನ್ನೋದು ಇರೋದಿಲ್ಲ. ಇದನ್ನು ಎಲ್ಲ ತೆಗೆದುಬಿಟ್ಟು ನೀವು ಒಂದು ಗಿಡಗಳ ಕೆಳಗೆ ಹಾಕಬೇಕು. ಹಸಿರು ಗಿಡಗಳಿರುತ್ತಲ್ವ, ಹಸಿರು ಗಿಡಗಳ ಕೆಳಗಡೆ ಇದನ್ನು ಹಾಕಿದಾಗ ಎಲ್ಲ ರೀತಿಯ ಸಮಸ್ಯೆಗಳು ಹೋಗಿ ನಮ್ಮ ಮನೆಗೆ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ಸೌಭಾಗ್ಯ ಅನ್ನೋದು ಇರುತ್ತೆ, ಸಂತೋಷ, ಅಭಿವೃದ್ಧಿ ಅನ್ನೋದು ತುಂಬಿ ಮನೆಯಲ್ಲಿ ತುಳುಕಾಡ್ತಾ ಇರುತ್ತೆ. ಇದನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.